ಮರಿ ಅಂತ ಹೇಳಿದೆ, ಪಾತ್ರೆ ಒಳಗೆ ಹಾಲುಂಟು, ಎಷ್ಟು ಬೇಕಾದ್ರೂ ನೀನೇ ಕುಡಿ ಅಂತ ನಾಯಿ ಮರಿಯನ್ನ ತೆಗೆದ ಪಾತ್ರೆ ಒಳಗೆ ಹೊತ್ತಾಕದೆ. ಇಷ್ಟು ಸಣ್ಣ ಪಾತ್ರೆ ಕೂತ್ರೆ ನಾಯಿ ಮರಿ ಇಷ್ಟು ದಪ್ಪ ಆಗ್ತದೆ ಅಂತಾದ್ರೆ ನೀ ಇಷ್ಟು ದಪ್ಪ ಆಗ್ಬೇಕಾದ್ರೆ ಯಾವ ಹಂಡೆ ಒಳಗೆ ಹಾಲು ಕುಡ್ದಿದ್ದ?
ಕುಡ್ದಿದ್ದೆ.
ವಕ್ರತುಂಡ ಮಹಾಕಾಯ
ವಕ್ರತುಂಡ ಮಹಾಕಾಯ.
ಬೆಳವಾಯಿ ಮೇಲೆ ಮೂರು ಬಿದ್ರಿ ಹೋಗ್ತಾ ಇರು.
ಓ
ಇವ್ರು ಇವರಿಗೆ ಮಾತ್ರ ಅಮ್ಮ ಅಲ್ಲ, ಎಲ್ಲವರಿಗೂ ಅಮ್ಮ ಆಗಿದ್ರು. ಆ ದಿವಸ ಅಪ್ಪಯ್ಯ ಅವ್ರ ಹೆಂಡತಿ ಸತ್ತೋಗಿತ್ತಪ್ಪಯ್ಯ.
ಹಾ, ಏನು ಮಾತಾಡ್ತೀನಿ?
ನಾನು ಎದ್ದಿಟ್ಕೊಂಡು ಮಾತಾಡ್ದೆ, ಯಾರು ಬೇಸರ ಮಾಡ್ಕೊಳ್ಬೇಡಿ, ಯಾರು ದುಃಖ ಮಾಡಬೇಡಿ, ಅವ್ರು ಇವರಿಗೆ ಮಾತ್ರ ಹೆಂಡತಿ ಅಲ್ಲ, ಎಲ್ಲವರಿಗೂ ಹೆಂಡತಿ.
ಅಪ್ಪನನ್ನ ಕಂಡೆ ಹಾಗೂ ಭೂತವನ್ನ ಕಂಡೆ ಅಂದ್ರೆ ನೀನು ಅಪ್ಪ ಮತ್ತು ಅಮ್ಮ ಇಬ್ಬರನ್ನೂ ಕಂಡೆ. ಹ,
ಜಾತಕ ತಗೊಂಡು ಬಿಸಿ ನೋಡ್ದೆ ಅಪ್ಪಯ್ಯ, ಅದು ಜಾತಕ ಅಂತ ಗೊತ್ತಾಯ್ತು.
ಏನ್ ಗೊತ್ತಾಯ್ತು?
ಅಪ್ಪಯ್ಯ, ಇರಲೊಂದು ಕಡೆದಲೇ ಮಗನ ಕತ್ತಿತ್ತ.
ಥೋ! ಆ ವಾಗ್ದೇವಿ ಸರಸ್ವತಿ ಕಾಲು ಮುರಿದು ನಿನಗೆ ಎಲ್ಲೂ ಸ್ಥಳ ಸಿಗದೆ ನಿನ್ನ ನಾಲಿಗೆ ಮೇಲೆ ಬಂದು ಕೂತ್ಕೊಂಡಿದ್ದಾಳ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನಲ್ ಅನ್ನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಯಾಕೆಂದ್ರಪ್ಪಯ್ಯ ನೀವೇ ಹೇಳಿದ್ರಲ್ಲಪ್ಪಯ್ಯ ನಾಯಿ ಸಾಕ್ಬೇಕು ಮಗನೇ ಅಂತೇಳಿ. ಯಾಕೆಂದ್ರೆ ನಿಮಗೆ ಇತ್ತಿತ್ತಲಾಗಿ ಮನೆಯಲ್ಲಿ ಇರ್ಲಿಕ್ಕೆ ಪುರ್ಸೊತ್ತಿಲ್ಲಲ್ಲ ಅಪ್ಪಯ್ಯ.
ಮನೆ ಕಾಯಲಿಕ್ಕೆ ನೀನು ಅಮ್ಮ ಊರು ತಿರುಗುವುದಾಗ ನಾಯಿ ಆದ್ರೂ ಆದ್ರೂ ಕಾದುಕೊಳ್ಳಿ ಅಂತ.
ಹೌದಪ್ಪ, ನೀವಿರುವುದಿಲ್ಲ ಅಂತ ಧೈರ್ಯ ಬೇಕು ಅಂತ ನಾಯಿ ಮರಿ ಸಾಕ್ಬೇಕು ಅಂತ ನಾಯಿ ಮರಿನ ಒಂದು ಹಾಲಿನ ಪಾತ್ರೆ ತಗೊಂಡು ದಪ್ಪ ಆಗ್ಬೇಕಲ್ಲ ನಾಯಿ ಮರಿ, ಹಾಗಾಗಿ ಇಷ್ಟೊಂದು ಹಾಲಿನ ಪಾತ್ರೆ ಒಳಗೆ ಹಾಲಿಟ್ಕೊಂಡು ಹ್ಮ್ ಬಿಸಿ ಮಾಡಿ ನಾಯಿ ಮರಿ ಹತ್ರ ಕುದಿ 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 ಹೇಳ್ತಾ ಇದ್ದೆ ಅಪ್ಪಯ್ಯ.
ಹೌದೌದು. ಹಾ, ಕುಡಿಸಿದ್ಯಾ? ಹಾ, ಬಿಸಿ ಮಾಡಿದ್ಯಾ? ಹಾ ಹಾ, ಕುದಿ ಕುದಿ ಕುಡಿ ಕುಡಿ ಅದು.
ಹೌದಪ್ಪಯ್ಯ, ಅಷ್ಟೊತ್ತಿ ನೀರು ಕತ್ತೆ ಅಪ್ಪಯ್ಯ, ತಲೆ ಬಿಸಿ ಆಗೋಯ್ತು.
ಹಾ ಹಾ ಹಾ
ಏನ್ ಮಾಡುದು, ನಾಯಿ ಮರಿ ಹಾಲು ಕುಡಿಲಿಲ್ಲ.
ಹಾ ಹಾ ಹಾ.
ನೀವು ಈ ಕಡೆ ಕರೀತಾ ಇದ್ದೀರಿ, ಬರ್ದು ಹೋದ್ರೆ ನಿಮ್ಗೆ ಸಿಟ್ಟು ಬರ್ತದೆ. ಹಾಗಾಗಿ ನಾಯಿ ಮರಿ ಅಂತ ಹೇಳಿದೆ, ಪಾತ್ರೆ ಒಳಗೆ ಹಾಲು ಉಂಟು, ಎಷ್ಟು ಬೇಕಾದ್ರೂ ನೀನೇ ಕುಡಿ ಅಂತ ನಾಯಿ ಮರಿಯನ್ನ ತೆಗೆದ ಪಾತ್ರೆ ಒಳಗೆ ಹೊತ್ತಾಕದೆ ಇಲ್ಲಿ ಬಂದೆ.
ಈಗ ಸ್ವಲ್ಪ ಹೊತ್ತಿಗೆ ಹೋಗಿ ನೋಡು, ನಿನ್ನ ನಾಯಿ ಮರಿ ದಪ್ಪವಾಗಿರ್ತದೆ, ಉಸಿರಾಟ ಒಂದಿರುವುದಿಲ್ಲ.
ಹೌದಪ್ಪಯ್ಯ, ಅಪ್ಪಯ್ಯ, ಇಷ್ಟು ಸಣ್ಣ ಪಾತ್ರೆ ಕೂತ್ರೆ ನಾಯಿ ಮರಿ ಇಷ್ಟು ದಪ್ಪ ಆಗ್ತದೆ ಅಂತಾದ್ರೆ ನೀ ಇಷ್ಟು ದಪ್ಪ ಆಗ್ಬೇಕಾದ್ರೆ ಯಾವ ಹಂಡೆ ಒಳಗೆ ಹಾಲು ಕುಡ್ದಿದ್ದ?
ಕುಡ್ದಿದ್ದೆ. ಆಗ ಹೇಳಿದ್ದು ಸತ್ತು ಹೋಗುತ್ತದೆ. ಹಾಲಿನ ಪಾತ್ರೆಗೆ ನಾ ಸಣ್ಣ ನಾಯಿ ಮರಿ ಹಾಕಿದ್ರೆ ಬದುಕುಳಿಯುವುದಕ್ಕುಂಟೇನೋ?
ಎಂತ ಗೊತ್ತಪ್ಪಯ್ಯ, ನೀ ಮನೆ ಜೋ ಮಾಡ್ತೇನೆ ನೀನು, ಯಾರು ಜೋ ಮಾಡ್ತೀನಿ ನೀನು?
ನಿನಗೆ
ಜೋ ಮಾಡ್ತೀನಿ ನೀನು, ಮತ್ತೆ ಮತ್ತೆ ನೀನು.
ಬೇಡ.
ಅಡ್ಡಿಲ್ಲ ಅಪ್ಪಯ್ಯ, ಅಡ್ಡಿಲ್ಲ ಅಡ್ಡಿಲ್ಲ ಅಪ್ಪಯ್ಯ.
ಮಗನೇ,
ಹಾ, ಗೊತ್ತಿತ್ತು ಮತ್ತೆ.
ಆ ಇಲ್ಲ ಇಲ್ಲ, ಸಿಟ್ಟು ಮಾಡಬೇಕು, ಸಿಟ್ಟು ಮಾಡಬೇಕು. ಯಾವಾಗ ನಾನೊಬ್ಬ ಎಲ್ಲವನ್ನು ಕಲ್ತವ, ಎಲ್ಲ ಕಡೆ ಪೌರೋಹಿತ್ಯ ಸಾಗಿಸುವುದಕ್ಕೆ ನಾನು ಹೋಗುವ, ಹೌದಾ?
ಹೌದು, ಹಾ ಹೌದು,
ಅಲ್ಲಿ ನನಗೆ ನನ್ನದೇ ಆದ ಒಂದು ಗೌರವ ಉಂಟು.
ಹೌದಪ್ಪಯ್ಯ.
ನನ್ನ ಮಗನಾಗಿ ನೀನು ಒಂದಿಷ್ಟು ಮಂತ್ರ, ಶ್ಲೋಕ ಇತ್ಯಾದಿಗಳನ್ನು ಕಲ್ತ್ಕೊಳ್ಬೇಡವೇನು?
ಹಾ, ಕಲ್ತಿದ್ದೆ ಅಪ್ಪಯ್ಯ.
ಯಾರು
ಹ್ಮ್, ಎಲ್ಲ ಗೊತ್ತುಂಟು ಅಪ್ಪಯ್ಯ.
ಏನ್ ಕಲ್ತಿದೆ ಹೇಳು.
ಹೇಳ್ತೀಯ ಅಪ್ಪಯ್ಯ? ಹ್ಮ್, ನೀನೇ ಗೊತ್ತದಪ್ಪಯ್ಯ.
ಆ
ಇದು ವಕ್ರತುಂಡ ಮಹಾಕಾಯ,
ವಕ್ರತುಂಡ ಮಹಾಕಾಯ
ಬೆಳವಾಯಿ ಮೇಲೆ ಮೂರು ಮೀಟ್ರಿಗೆ ಹೋಗ್ತಾಯೋ.
ಓ
ವಕ್ರತುಂಡ ಮಹಾ
ಕೋಟಿ ಸೂರ್ಯ ಸಮಪ್ರಭಾ.
ಅಪ್ಪ, ನಮ್ಗೆಂತ ಗೊತ್ತಪ್ಪ, ಅಲ್ಲಿವರೆಗೆ ಗೊತ್ತುಂಟು ಅಷ್ಟೇ ಅಪ್ಪಯ್ಯ. ಆಗ ಮಂತ್ರ ಬ್ಯಾಟೋದ್ರು ಮಾತಾಡೋದಾದ್ರು ಕಲ್ತಿದ್ದೆ.
ಮಾತು ಅದಕ್ಕೆ ಯಾವಾಗಲೂ ಹಾಗೆ ನಾವು ಪೌರೋಹಿತ್ಯ ಮಾಡುವಾಗ ಆಶೀರ್ವಚನ ಅಂತ ಕೊಡುವಾಗ ನಾವು ಮಾತನಾಡುವುದನ್ನಾದ್ರೂ ಕಲಿಬೇಕು.
ಹೌದಪ್ಪಯ್ಯ, ಹೌದು ಕಲ್ತಿದ್ದೆ ಅಪ್ಪಯ್ಯ.
ಆ ಸರಿಯಾಗಿ ಮಾತನಾಡಬೇಕು. ಆ ಹಾ ಏನ್
ನಿನ್ ನಿನ್ ನೋಡ್ಕೊಂಡೇ ಕಲ್ತಿದ್ದೆ ಅಪ್ಪಯ್ಯ.
ಏನ್ ಕಲ್ತೆ?
ನಿನ್ ಜೊತೆಗೆ ಅವತ್ತೊಂದಿನ ವೈಕುಂಠ ಸಮಾರಾಧನೆಗೆ ಬಂದಿದ್ನಲ್ಲಪ್ಪಯ್ಯ.
ಆ ಹಾ ಅವ್ರ ಮನೆಯಲ್ಲಿ ಹೌದೌದು
ಆ ದಿವಸ ಅವ್ರ ಮನೇಲಿ ಅವರ ತಾಯಿ ತೀರಿ ಹೋಗಿದ್ರಲ್ಲಪ್ಪಯ್ಯ.
ಹೌದೌದು.
ಆವಾಗ ಊಟ ಎಲ್ಲ ಆದ್ಮೇಲೆ ನೀವೇ ಎಲ್ಲವನ್ನ ಉದ್ದೇಶಿಸಿ ಮಾತಾಡ್ಲಿಲ್ವಾ ಅವರಮ್ಮ ತೀರಿ ಹೋದದ್ದಕ್ಕೆ?
ಹಾ ನಾನೇ ಹೇಳಿದೆ. ಹಾ
ಯಾರು ಬೇಸರ ಮಾಡ್ಕೊಳ್ಬೇಡಿ, ಯಾರು ದುಃಖ ಮಾಡಬೇಡಿ, ನಿಜವಾಗ್ಲೂ ಎಲ್ಲರಿಗೂ ದುಃಖ ಆಗ್ತದೆ ಇವ್ರ ಅಮ್ಮ ತೀರಿದ ಸತ್ತು ಹೋದದ್ದಕ್ಕಾಗಿ.
ಹಾ ಹಾ ಹಾ
ನಿಜವಾಗ್ಲೂ ಇವ್ರ ಅಮ್ಮ ಬಹಳ ಒಳ್ಳೆಯವರಾಗಿದ್ರು, ಇವ್ರು ಇವರಿಗೆ ಮಾತ್ರ ಅಮ್ಮ ಅಲ್ಲ, ಎಲ್ಲವರಿಗೂ ಅಮ್ಮ ಆಗಿದ್ರು ಅಂತ ನೀವೇ ಹೇಳಿಲ್ವಪ್ಪಯ್ಯ?
ಹಾ ಹಾಗೆ ಹೇಳಿದಾಗ ಕೇಳುವವರಿಗೆ ಸಂತೋಷ ಆಗ್ತದೆ.
ಹೌದಪ್ಪಯ್ಯ.
ಹೌದು ಸರಿ, ಮೊನ್ನೆ ನಾನು ಅಲ್ಲಿ ಕಳ್ಸಿದ್ನಲ್ಲ, ಅಲ್ಲೇನ್ ಮಾತಾಡಿದೆ ನೀನು?
ಅಲ್ಲಪ್ಪಯ್ಯ, ಆ ದಿವಸ ವೈಕುಂಠ ಸಮಾರಾಧನೆ ಆಗಿತ್ತಪ್ಪಯ್ಯ.
ಹಾ
ಎಲ್ಲರೂ ನನ್ನ ಹತ್ರ ಮಾತಾಡುವಂತು ನಂಗೆ ಮೊನ್ನೆ ನೀವು ಮಾತಾಡಿದ್ ನೆನಪಾಯ್ತಪ್ಪಯ್ಯ.
ಹೌದು. ಹಾ
ಆ ದಿವಸ ಅಪ್ಪಯ್ಯ ಅವ್ರ ಹೆಂಡತಿ ಸತ್ತೋಗಿತ್ತಪ್ಪಯ್ಯ.
ಹೌದು, ಏನು ಮಾತಾಡಿದೆ?
ನಾನು ಎದ್ದು ನಿಂತ್ಕೊಂಡು ಮಾತಾಡಿದೆ, ಯಾರು ಬೇಸರ ಮಾಡ್ಕೊಳ್ಬೇಡಿ, ಯಾರು ದುಃಖ ಮಾಡಬೇಡಿ, ಏನು ಮಾಡು ಹುಟ್ಟಿದವ್ರು ಸಾಯಲೇಬೇಕು. ನಿಜವಾಗ್ಲೂ ಇವ್ರ ಹೆಂಡತಿ ಬಹಳ ಒಳ್ಳೆಯವರಾಗಿದ್ರು, ಅವ್ರು ಇವ್ರಿಗೆ ಮಾತ್ರ ಹೆಂಡತಿ ಅಲ್ಲ, ಎಲ್ಲವರಿಗೂ ಹೆಂಡತಿ.
ಹಾ ಹಾಗೆ ಬಿಟ್ರೆ ನಿನ್ನನ್ನ
ಅಲ್ಲಿಂದ ಓದ್ಕೊಂಡೆ ಅಪ್ಪಯ್ಯ. ಆಮೇಲೆ
ಓಡಿ ಬರುವ ಅದಕ್ಕೆ ಹೊಡಿಬೇಕಿತ್ತು.
ನಮ್ಗೆಂತ ಗೊತ್ತಪ್ಪಯ್ಯ?
ಎಲ್ಲವರಿಗೂ ತಾಯಿಯಾಗಿ ತಾಯಿಯಾದ ಹಾಗೆ ಇದ್ದಳು, ಎಲ್ಲರೂ ಒಪ್ಪಿಕೊಳ್ತಾರೆ.
ಹಾ ಹೌದು, ಹ್ಮ್,
ತಾಯಿ ಸ್ಥಾನ ದೊಡ್ಡದು. ಹಾಗೆ ಎಲ್ಲವರಿಗೂ ಹೆಂಡತಿ ಆಗಿದ್ದ ಏನು ಅರ್ಥವೋ ಗೊತ್ತಲ್ಲ ನಿನಗೆ.
ನಮ್ಗೆಂತ ಗೊತ್ತಪ್ಪಯ್ಯ?
ಒಂದರಲ್ಲಿ ಮಾತನಾಡಿಕೊಂಡು ಮತ್ತೊಂದು ಕಡೆ ಬಳಸಬಾರದು. ಬೇರೆ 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 ಬೇರೆಯಾಗಿ ಇರಬೇಕು.
ಏನು ಅದು ಒಂದೇ ಒಂದೇ ಕಡೆ ಮಾತಾಡಿದ ಈಗ ಎಲ್ಲಾ ಕಡೆ ಹೋಗುವಾಗ ಎಂತ ಗೊತ್ತಪ್ಪಯ್ಯ?
ತಾರತಮ್ಯ ಮನೋಭಾವ ಬಿಡ. ಮಾತನಾಡುವುದನ್ನ, ಮಂತ್ರ ಹೇಳುವುದನ್ನ ಎಲ್ಲ ಸರಿಯಾಗಿ ಕಲಿಬೇಕು.
ಗೊತ್ತಿಲ್ಲಪ್ಪ.
ಗಜ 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 ಮಾತಾಡುವುದಲ್ಲ, ಅರ್ಥ ಆಯ್ತಲ್ಲ?
ಹ್ಮ್
ಹಾ ಹಾ ಯಾಕೆ ಕರೆದೆ?
ಅಂತ
ಹಾ, ಬೇಳೆ ಬೆಲ್ಲ ಮೂರು ತಿಂಗಳಿಗಾಗುವ ಅದು ಎಲ್ಲವೂ ಬರಿದಾಗಿ ಕೇಳಿದ್ರೆ ಮಾಡಿ ಅಂತ ಕೇಳಿ ಅಂತ ಹೇಳ್ತಾ ಇದ್ದಾಳೆ ನಿಮ್ಮಮ್ಮ.
ಸರಿ ಹೇಳಿ.
ಸರಿ ಹೇಳ್ತು, ಅದಕ್ಕೆ ಬರಿದಾದದ್ದು ಯಾಕೆ?
ಓ ಅದಪ್ಪಯ್ಯ, ಮತ್ತೊಂದು ಕೆಲಸ ಆಗ್ತದಪ್ಪಯ್ಯ.
ಆ ಏನು?
ಕಣ್ಣನ್ನು ಮುಚ್ಚಲು ಅಪ್ಪಯ್ಯ, ಕೆಂಗಣ್ಣಿನ ಭೂತವು ಅಪ್ಪಯ್ಯ. ದಿಂತರಗಿಡದಗ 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 ತಕ್ಕಿಟ್ಟ. ಕಣ್ಣನ್ನು ಮುಚ್ಚಲು ಅಪ್ಪಯ್ಯ, ಕೆಂಗಣ್ಣಿನ ಭೂತವು ಅಪ್ಪಯ್ಯ. ಕಣ್ಣನ್ನು ಮುಚ್ಚಲು, ಕಣ್ಣನ್ನು ಮುಚ್ಚಲು ಅಪ್ಪಯ್ಯ, ಕೆಂಗಣ್ಣಿನ ಭೂತ, ಕೆಂಗಣ್ಣಿನ ಭೂತ, ಕೆಂಗಣ್ಣಿನ ಭೂತ, ಕೆಂಗಣ್ಣಿನ ಭೂತವು ಅಪ್ಪಯ್ಯ. ಚಂದನೆ ಜಿಗಿಯುವುದು ಅಪ್ಪಯ್ಯ, ಚಂದನೆ ಜಿಗಿಯುವುದು ಅಪ್ಪಯ್ಯ, ಅದು ಹೆಣ್ಣೋ ಕಾಣೆನು ಅಪ್ಪಯ್ಯ, ಅದು ಹೆಣ್ಣೋ ಕಾಣೆನು ಅಪ್ಪಯ್ಯ. ಚಂದನೆ ಜಿಗಿಯುವುದು ಅಪ್ಪಯ್ಯ, ಅದು ಹೆಣ್ಣೋ ಕಾಣೆನು ಅಪ್ಪಯ್ಯ.
ಓ ಅಪ್ಪಯ್ಯ, ಅದು ಮಾರಾಯ, ಒಂದು ಕೆಲಸ ಆಯ್ತು ಅಪ್ಪಯ್ಯ.
ಹಾ, ಏನಾಯ್ತ?
ನೀ ಹೋಗಿಲ್ಲ ಅಪ್ಪಯ್ಯ.
ನಾವು ತಿರುಗಾಟಕ್ಕೆ ಹೋದೆ.
ಹ್ಮ್ ನೀ ತಿರುಗಾಟಕ್ಕೆ ಹೋಗುವಾಗ ನನ್ನತ್ತೆ ಮಗನೇ ಎಲ್ಲ ಹೊಣೆಗಾರಿಕೆ ನಿಂದೆ ಅಂತ ಹೇಳಿದ್ರು ಅಪ್ಪಯ್ಯ.
ಹಾ ಹಾ ಹೊಣೆಗಾರಿಕೆ ನಿನ್ನದು.
ಹೌದು, ನಾನು ಹಾಗೆ ಅಪ್ಪಯ್ಯ, ಹೊಣೆಗಾರಿಕೆಯಲ್ಲಿ ನಿದ್ದೆ ಮಾಡಿದ್ದೆ ಅಪ್ಪಯ್ಯ.
ಹೌದು. ಹಾ ಹಾ ಹೋ, ಹೊಣೆಗಾರಿಕೆಯಲ್ಲಿ ಕೆಲಸ ಮಾಡುವುದು, ನಿಶ್ಚಿಂತೆಯಾಗಿ ನಿದ್ದೆ ಮಾಡುವುದು.
ಹಾಗಪ್ಪಯ್ಯ, ನಂಗೆ ನಿದ್ದೆ ಮಾಡೋದು ಒಂದು ಹೊಣೆಗಾರಿಕೆ ಆಗಿತ್ತು ಅಪ್ಪಯ್ಯ.
ಹಾ ಹಾ ಮಾಡು, ಹೇಗಾದ್ರೂ ಮಾಡು.
ನಿದ್ದೆ ಮಾಡಿದೆ ಅಪ್ಪಯ್ಯ. ನಿದ್ದೆ ಮಾಡುವಾಗ ಕಣ್ಣು ಮುಚ್ಕೊಂಡೆ ಅಪ್ಪಯ್ಯ.
ಹಾ, ಅದು ಕಣ್ಮುಚ್ಚಿ, ಎಲ್ಲರೂ ಕಣ್ಮುಚ್ಚಿ ನಿದ್ದೆ ಮಾಡುದು.
ಹ್ಮ್ ಹೇಳಲಿಕ್ಕಾಗುದಿಲ್ಲ, ಕೆಲವರು ಕಣ್ಣು ಬಿಟ್ಕೊಂಡೇ ನಿದ್ದೆ ಮಾಡ್ತಾರೆ.
ಹಾ, ಇನ್ನು ಅರ್ಥ ನಿನ್ನಂತ ಅಪಪ್ರಭು.
ಆ ಕಣ್ಣು ಮುಚ್ಕೊಂಡು ನಿದ್ದೆ ಮಾಡ್ತೀಯ ಅಪ್ಪಯ್ಯ.
ಆ
ನಿದ್ದೆಯಲ್ಲಿ ಕನಸು ಕನಸು.
ಕನಸು ಬಿತ್ತು.
ಹೌದಪ್ಪಯ್ಯ,
ಕನಸು ಏನು ಕನಸು ಬಿತ್ತು?
ಹೌದಪ್ಪಯ್ಯ. ಅಯ್ಯ, ಕನಸಲ್ಲಿ ನೋಡ್ತೀಯ ಅಪ್ಪಯ್ಯ, ಕನಸಲ್ಲಿ ಅಪ್ಪಯ್ಯ ಅಪ್ಪಯ್ಯ ಅನ್ನಂಗಾಯ್ತು.
ಆ ಆ ನನ್ನನ್ನು ಕಂಡೆ.
ಹೌದಪ್ಪಯ್ಯ,
ಹಾಗಿದ್ರೆ ಒಳ್ಳೆಯ ಕನಸನ್ನೇ ಕಂಡೆ ಅಂತ ಆಯ್ತು.
ಹೌದಪ್ಪಯ್ಯ, ಹೀಗೆ ಹೌದಪ್ಪಯ್ಯ.
ಒಳ್ಳೆಯ ಕನಸು. ಆ ಆ ಆ
ನೋಡ್ತೆ ನಿನ್ನೆ ಕಂಡಂಗಾಯ್ತು, ನಿನ್ನ ಕಂಡಂಗಾಯ್ತು ಅಂತ ಹೀಗೆ ನೋಡ್ತೆ ಅಪ್ಪಯ್ಯ ಭೂತ.
ಭೂತ ಕಂಡೆ.
ಹೋ ಅಪ್ಪಯ್ಯ ಭೂತ,
ಅಪ್ಪಯ್ಯ ಭೂತ ಅಲ್ಲ, ಅಪ್ಪಯ್ಯನನ್ನು ಕಂಡೆ, ಭೂತವನ್ನು ಕಂಡೆ.
ಭೂತವನ್ನು ಕಂಡ.
ಹಾಗಿದ್ರೆ ನೀನು ಕನಸಲ್ಲಿ ಏನನ್ನ ಕಂಡೆ ಅಂತ ನಾನು ಹೇಳ್ತೇನೆ.
ಏನು?
ಯಾವಾಗಲೂ ಕನಸನ್ನ ಬಿಡಿಸುವುದು ಬಹಳ ಮುಖ್ಯ.
ಹೌದು
ಕೆಲವು ಕನಸನ್ನು ಬಿಡಿಸುವುದಕ್ಕೆ ಬರದೆ ಕಳ್ಕೊಂಡು ಬಿಡ್ತಾರೆ ಕೆಲವರು. ಹೌದಾ?
ಹೌದು.
ಹಾ, ಆ ನೀನು ಕನಸಿನಲ್ಲಿ ಅಪ್ಪನನ್ನ ಕಂಡೆ ಹಾಗೂ ಭೂತವನ್ನ ಕಂಡೆ ಅಂದ್ರೆ ನೀನು ಅಪ್ಪ ಮತ್ತು ಅಮ್ಮ ಇಬ್ಬರನ್ನೂ ಕಂಡೆ.
ಹೌದಪ್ಪಯ್ಯ, ಅದು ಒಂದು ಅಪ್ಪಯ್ಯ, ಅದು ಹೆಣ್ಣ ಗಂಡು ಅಂತಲೇ ಗೊತ್ತಾಗ್ಲಿಲ್ಲ ಅಪ್ಪಯ್ಯ.
ಏನು ಅದು ನಿನಗೆ ಅಂತಲ್ಲ, ಮದುವೆ ಅಲ್ಲ ಅನ್ನೋದು ನನಗೆ ಗೊತ್ತಿಲ್ಲ, ಗೊತ್ತಾಗ್ಲಿಲ್ಲ ಆಗಿತ್ತು ಅದು ಹೆಣ್ಣು ಹೌದಾ ಅಲ್ವಾ ಅಂತ.
ಭೂತ ಅಪ್ಪಯ್ಯ, ಹೌದಪ್ಪಯ್ಯ, ನಂಗೆ ಹೆದರಿಕೆ ಆಯ್ತು.
ಹೌದು.
ನೀನೇ ಹೇಳಿದ ನೆನಪಾಯ್ತು ಅವಾಗ.
ಆ
ಈ ಗಾಚಾರೆಲ್ಲ ಇಟ್ಟು ಭೂತ ಅದೆಲ್ಲ ಕಾಣ್ತದಂತಲ್ಲಪ್ಪಯ್ಯ ಕನಸಲ್ಲಿ.
ಭೂತ ಕಂಡ್ರೆ ನೀನು ಆ ಹೆದರುವ ಪರಿಸ್ಥಿತಿ, ಯೋಚನೆ ಮಾಡುವ ಪರಿಸ್ಥಿತಿ ಇಲ್ಲ.
ಹ ಯಾಕೆ
ನಮಗೆಲ್ಲ ಗಾಯತ್ರಿ ಇಲ್ವೇನೋ?
ಗಾಯತ್ರಿ ಮದುವೆ ಆಯ್ತಲ್ಲ ಅಪ್ಪಯ್ಯ, ಈಗಿದು ಸಾವಿತ್ರಿ ಮಾತ್ರ ಅಲ್ಲ ಅಪ್ಪಯ್ಯ.
ನಾನು ಹೇಳಿದ್ದು ಪಕ್ಕದ ಮನೆ ಗಾಯತ್ರಿ ಅಲ್ವೋ, ಗಾಯತ್ರಿ ಮಂತ್ರ.
ಹೌದಪ್ಪಯ್ಯ, ಹೌದು ಹೌದು, ಅದು ನೀವೇ ಹೇಳಿದಲ್ವ ಇದೆ ಅಂತ ಭಕ್ತ ಗಾಚಾರ ಅಂತೇಳಿ.
ಗ್ರಹಚಾರ ಇದ್ರೆ ಸ್ವಪ್ನ ಕಾಣಿಸ್ತದೆ.
ಹ್ಮ್ ಹಾಗಾಗಿ ಎಂತ ಮಾಡ್ಬೇಕು ಅನ್ನೋದೇ ಅಷ್ಟೊತ್ತಿ ನನ್ನ ಜಾತಕ ನೆನಪಾಯ್ತಪ್ಪಯ್ಯ.
ಹೌದು. ಆ ಜಾತಕ
ಹ್ಮ್ ನನ್ನ ಜಾತಕ ತಗೊಂಡೆ ಅಪ್ಪಯ್ಯ.
ಹಾ
ಜಾತಕ ತಗೊಂಡು ಬಿಸಿ ನೋಡ್ದೆ ಅಪ್ಪಯ್ಯ, ಅದು ಜಾತಕ ಅಂತ ಗೊತ್ತಾಯ್ತು.
ಏನ್ ಗೊತ್ತಾಯ್ತು? ಪುಣ್ಯ ಎಲ್ಲೋ ಕಟ್ಟುವ ಇದು ಅಂತ ಗೊತ್ತಾಗಲಿಲ್ಲ.
ಇಲ್ಲ ಅಪ್ಪಯ್ಯ, ಅದು ಎಂತ
ಜಾತಕದಲ್ಲಿ ನಿನಗೆ ಏನು ಜಾತಕದ ಬಗ್ಗೆ ಅಧ್ಯಯನ ಉಂಟು?
ನಂಗೆ ಗೊತ್ತಿಲ್ಲ.
ಹಾ ಹಾ ಯಾರು?
ಹಾಗಾಗಿ ಗೊತ್ತಿದ್ದವ್ರು ಯಾರು ಅಲ್ಲಿ ಪಕ್ಕನೆ ನೆನಪಾಯ್ತಪ್ಪಯ್ಯ, ನಮ್ಮ ಕಡೆ ಮನೆ ಸುಬ್ರಾಯ ಭಟ್ರು ಇಲ್ವಾ
ಆ ಸುಬ್ರಾಯ
ಅಪ್ಪಯ್ಯ?
ನಾನು ಕಂಡ್ರೆ ನಾನು ಎಷ್ಟೊತ್ತಿಗೆ ಸಾಯ್ತೇನೆ ಅಂತ ಕಾಯ್ತಾ ಇದ್ದಾನೆ.
ನಂಗೂ ಗೊತ್ತುಂಟದು, ಅದ್ರಲ್ಲಿ ಅವರು ಒಬ್ಬರು ಅಪ್ಪಯ್ಯ.
ಹಾ ಹಾ
ನಂಗೆ ಗೊತ್ತುಂಟು, ಅದು ನೀವೇ ಹೇಳಿದಲ್ವಾ ಆ ದಿವಸ ಈ ಊರಲ್ಲಿ ನನ್ನ ಬಿಟ್ರೆ ಸುಬ್ರಾಯ ಭಟ್ಟ, ನನ್ನ ಬಿಟ್ಟರೆ ಸುಬ್ರಾಯ ಭಟ್ಟ ಹೇಳಿಲ್ವಾ?
ಏನು? ಹೌದು, ನನ್ನ ಬಿಟ್ರವ ಅದು ಅಲ್ಲಿದ್ರವ ಏನು?
ಹ ನೀವಿಲ್ಲಲ್ಲ, ಹಾಗಾಗಿ ನಂಗೆ ಸುಬ್ರಾಯ ಭಟ್ರು ನೆನಪಾಯ್ತಪ್ಪಯ್ಯ.
ನಾನು ಬರ್ತಿದ್ದೆ, ನಾನು ಸತ್ತು ಹೋಗಿದ್ದೆ ನಾನು.
ಹೊತ್ತೊತ್ತು ಮತ್ತೆ ನಂಗೆ ನಾನು ನಿದ್ದೆ ಮಾಡೋದು ಅಲ್ವಾ ಅಪ್ಪಯ್ಯ, ನನ್ನ ದಿವಸ ಇದೆ ಕನಸು ಬಿದ್ದೆ.
ಹಾ ಏನ್ ಮಾಡಿದೆ?
ಹಾಗಾಗಿ ಆ ಜಾತಕ ತಗೊಂಡು ಸುಬ್ರಾಯ ಭಟ್ರ ಮನೆ ಹತ್ರ ಹೋದೆ ಅಪ್ಪಯ್ಯ.
ಇಲ್ಲಿಗೆ ಹೋದ್ಯಾ?
ಹೌದಪ್ಪಯ್ಯ, ನಾವು ಹೋದದ್ದೇ ಹೋದದ್ದು, ನನ್ನ ನೋಡಿದ್ರು ಅವರು.
ಏನಾಯ್ತು? ಹಾ ಹಾ ಏನು?
ಬಾಲ ಮಾನಿ ಅಂದ್ರು. ಕೇಳಿದ್ರಪ್ಪಯ್ಯ, ಮಾನಿ ಮನೇಲಿ ಅಪ್ಪ ಇದ್ದಾನೋ ಕೇಳಿದ್ರು.
ಅದು ಗಟ್ಟಿ ಮಾಡ್ಕೊಂಡ, ಅಲ್ದಿದ್ರೆ ಬಾಯಿ ಬಿಡುವುದಿಲ್ಲ ಆಗಿತ್ತು. ನನ್ನ ಹೆದರಿಕೆ ಉಂಟು ಅವನಿಗೆ.
ಅಷ್ಟೇ ಅಲ್ಲ ಅಪ್ಪಯ್ಯ, ಅದು ಹೇಳಿದ್ದೆ ಹೇಳಿದ್ದು, ನನ್ನನ್ನು ಎಷ್ಟು ಪ್ರೀತಿಯಿಂದ ಒಳಗಾದ್ರೆ ಎಷ್ಟು ಪ್ರೀತಿ ಮಾತ್ರ ಗೊತ್ತುಂಟ ಅದು.
ಹಾ ಹಾ ನಿನ್ನನ್ನು ಪ್ರೀತಿ ಮಾಡಿದ್ರು ಮಾಡಿರ್ಬೋದು.
ಹೌದಪ್ಪಯ್ಯ, ಒಂದ್ ದಿವಸ ಯಾಕೆ ಮಾಡ್ಲಿಲ್ಲ.
ಅಲ್ಲ, ನಿನ್ನಂತ ಮಗನೇ ಅವನಿಗೆ ನಾನು ಪ್ರೀತಿ ಮಾಡ್ತೀನಿ. ನನ್ನ ಗ್ರಾಮ ಅಂತ ಹುಟ್ಟಿದ್ದಾನಲ್ಲ ಅಂತ ಬಹಳ ಸಂತೋಷ ಪಡ್ತಾ ಇದ್ದ.
ಹೌದಪ್ಪಯ್ಯ, ಪ್ರೀತಿ ಮಾಡಿ ಏನು ಅಂತ ಕೇಳಿದ್ರು.
ಹಾ ಹಾ
ಆಗ ನಾನು ಹೇಳಿದೆ, ನಂಗೆ ಈ ರೀತಿ ಕನಸೆಲ್ಲ ಬೀಳ್ತಾ ಉಂಟು ಬಂದ್ರೆ ಎಂತ ಮಾಡ್ಬೇಕು ಕೇಳಿದೆ.
ಹಾ
ಜಾತಕ ತಂದಿದೀಯಾ ಕೊಡು ಅಂದ್ರು.
ಹಾ
ಜಾತಕ ಬಿಸಿ ನೋಡ್ತಪ್ಪಯ್ಯ.
ನೋಡಿದ್ರಾ?
ಹೌದಪ್ಪಯ್ಯ, ಜಾತಕ ಬಿಸಿ ನೋಡಿದವರು ಹೇಳಿದಪ್ಪಯ್ಯ, ಇರಲೊಂದು ಕಣದಲ್ಲೇ ಮನದ ಕತ್ತಿತ್ತ.
ಹಾ ಹಾ ಸರಿಯಾಗಿ ಅರ್ಥ ಆಗುವಾಗ ಮಾತಾಡೋ.
ಹೌದೇ ಹೇಳಿದಪ್ಪಯ್ಯ, ಮಾನಿ ಇರಲೊಂದು ಕಣದಲ್ಲೇ ಮನದ ಕತ್ತಿತ್ತ.
ಏನು ಬೆಳಗ್ಗೆ ಹೇಳುದಿಲ್ಲ, ನಾನು ಹೇಳ್ತೇನೆ. ಆ ವಾಗ್ದೇವಿ ಸರಸ್ವತಿ ಕಾಲು ಮುರಿದು ನಿನಗೆ ಎಲ್ಲೂ ಸ್ಥಳ ಸಿಗದೆ ನಿನ್ನ ನಾಲಿಗೆ.